ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಮುಟ್ಟಿಸಿಕೊಂಡವನು ಎಂಬ ಗದ್ಯ ಭಾಗದಲ್ಲಿ ಬರುವಂತಹ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳ ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಆ ಒಂದು ಗದ್ಯ ಭಾಗದಲ್ಲಿ ಒಂದು ಪ್ಯಾರಾದಲ್ಲಿ ಕೊಟ್ಟಿರ್ತಕ್ಕಂಥ ಈ ಒಂದು ಹೇಳಿಕೆಯನ್ನು ಗಮನಿಸಿ. ನಾನು ನಿನ್ನನ್ನು ಮುಟ್ಟಿದ್ದು ಡಾಕ್ಟರ್ ಆಗಿ, ಆದರೆ ನಿನ್ನಂಥ ಮುಗ್ಧ ಮನುಷ್ಯನಲ್ಲಿ ಕೂಡ ಈ ಮುಟ್ಟುವಿಕೆ ನಾನು ಊಹಿಸದೇ ಇದ್ದದ್ದನ್ನು ಮಾಡಿದೆ. ಅದು ನಿನ್ನ ತಪ್ಪಲ್ಲ. ಇದಕ್ಕಾಗಿ ನಾನು ಯಾರನ್ನೂ ಬೈಯುವುದಿಲ್ಲ. ಈ ಒಂದು ಸಾಲಿನಲ್ಲಿರ್ತಕ್ಕಂತಹ ಒಂದು ಅರ್ಥವನ್ನು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಡಾಕ್ಟರ್ ತಿಮ್ಮಪ್ಪರ ಈ ಮಾತುಗಳು ಕೆಳಗಿನ ಈ ಹೇಳಿಕೆಯನ್ನು ಸಮರ್ಥಿಸುತ್ತದೆ ಅಂತೇಳಿ. ಹೌದಾ? ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಒಂದನೇದ್ದು, ಸಮಾಜದಲ್ಲಿ ನೆಲೆಸಿರುವ ಡಾಂಬಿಕತೆ, ಸಮಾಜದಲ್ಲಿ ನೆಲೆಸಿರುವ ಒಳ್ಳೆಯತನ, ಸಮಾಜದಲ್ಲಿ ನೆಲೆಸಿರುವ ಅಲ್ಪತೆ, ನಾಲ್ಕನೇದು ಸಮಾಜದಲ್ಲಿ ನೆಲೆಸಿರುವ ಜಾತೀಯತೆ. ಇಲ್ಲಿ ಡಾಕ್ಟರ್ ತಿಮ್ಮಪ್ಪ ಈ ಒಂದು ಬಸಲಿಂಗನಿಗೆ ಹೇಳುವಂಥ ಮಾತಿದು. ಹೌದಾ? ನಾನು ಆಪರೇಷನ್ ಮಾಡಿದ ನಂತರ ನೀನು ಈ ಒಂದು ತಲೆಗೆ ನೀರನ್ನು ಸೋಂಕಿಸಬೇಡ ಅಂತ ಹೇಳಿರ್ತಾರಲ್ಲ, ಆದರೂ ಕೂಡ ಅವನು ತಲೆಗೆ ನೀರನ್ನು ಸೋಂಕಿಸಿಕೊಂಡಿರ್ತಾನೆ. ಆ ಸಮಯದಲ್ಲಿ ಡಾಕ್ಟರ್ ತಿಮ್ಮಪ್ಪನಿಗೆ ಅರ್ಥ ಆಗಿಬಿಡ್ತದ, ಇವು ಜಾತೀಯತೆಯನ್ನು ಬೆನ್ನು ಹತ್ತಿ ನಾನು ಕೀಳು ಜಾತಿ ಅಂತ ತಿಳ್ಕೊಂಡು ತಲೆಗೆನ್ನೆ ನೀರನ್ನು ಸೋಂಕಿಸ್ಕೊಂಡಾನ ಅಂತ ಗೊತ್ತಾಗ್ಬಿಡ್ತದ. ಆವಾಗ ಆ ಒಂದು ಬಸಲಿಂಗನಿಗೆ ಈ ಮಾತನ್ನು ಹೇಳ್ತಾನೆ. ಈ ಮಾತಿನಲ್ಲಿ ಇರ್ತಕ್ಕಂಥ ಅರ್ಥ ಯಾವುದು ಅಂತಂದರೆ ಇಲ್ಲಿ ಅವ್ರು ಹೇಳ್ತಾರೆ ನೋಡಿ, ಸಮಾಜದಲ್ಲಿ ನೆಲೆಸಿರುವ ಜಾತೀಯತೆ. ಹೌದಾ? ಈ ಒಂದು ಸಮಾಜದಲ್ಲಿ ನೆಲೆಸಿರ್ತಕ್ಕಂತಹ ಒಂದು ಜಾತೀಯತೆ ಏನೈತಲ್ಲ, ಇದು ನಿನ್ನಲ್ಲೂ ಕೂಡ ಏನಪ್ಪ ಅಂದ್ರೆ ಇದು ಹುಟ್ಟುಕೊಂಡೈತಿ. ಹೌದಾ? ಸಮಾಜದಲ್ಲೇ ಇರುವಾಗ ನಿನ್ನಲ್ಲಿ ಇದ್ದುದರಲ್ಲಿ ಏನು ತಪ್ಪಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಅವ ಹೇಳ್ತಾನೆ ನೋಡಿ. ನಾನು ನಿನ್ನನ್ನು ಮುಟ್ಟಿದ್ದು ಡಾಕ್ಟರಾಗಿ, ಆದರೆ ನಿನ್ನಂಥ ಮುಗ್ಧ ಮನುಷ್ಯನಲ್ಲಿ ಕೂಡ ಈ ಮುಟ್ಟುವಿಕೆ ನಾನು ಊಹಿಸದೇ ಇದ್ದದ್ದನ್ನು ಮಾಡಿದೆ. ಅಂದರೆ ನೀನೂ ಕೂಡ ಈ ಜಾತೀಯತೆಯನ್ನು ಬೆನ್ನು ಹತ್ತಿ ಅಂತ ಅನ್ಕೊಂಡಿರಲಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಡಾಕ್ಟರ್ ತಿಮ್ಮಪ್ಪ ಹೇಳ್ತಾನೆ. ಅದು ನಿನ್ನ ತಪ್ಪಲ್ಲ, ಇದಕ್ಕಾಗಿ ನಾನು ಯಾರನ್ನೂ ಬೈಯೋದಿಲ್ಲ ಅಂತಂದರೆ ಸಮಾಜದಲ್ಲಿ ಎಲ್ಲರಲ್ಲೂ ಕೂಡ ಇದೆ ಅದು. ಹೌದಾ? ನಿನ್ನ ಒಬ್ಬನೇ ಕೂಡ ಇದಕ್ಕೆ ನಾನು ಹೊಣೆಗಾರನ ಮಾಡೋದಿಲ್ಲ ಅನ್ನೋಂಥ ಮಾತನ್ನು ಇಲ್ಲಿ ಡಾಕ್ಟರ್ ತಿಮ್ಮಪ್ಪನವರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ನೋಡಿ ತಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ತಾವು ಗಮನಿಸ್ಬೋದು. ಇಲ್ಲಿ ನೋಡಿ, ಇದು ಸೂಕ್ಷ್ಮವಾದ ಶಸ್ತ್ರಚಿಕಿತ್ಸೆ. ನೀನು 2 ವಾರ ತಲೆಗೆ ನೀರನ್ನು ಸೋಂಕಿಸಬಾರದು. ನೀರು ಬಿದ್ದರೆ ಕಣ್ಣು ಕೆಟ್ಟು ಹೋಗುವ ಅಪಾಯ ಇದೆ. ಇದನ್ನು ಸರಿಯಾಗಿ ನೆನಪಿಟ್ಟುಕೋ. ಹೌದಾ? ಇದು ಒಂದು ಮಾತನ್ನು ಯಾರು ಅಂತಂದರೆ ಡಾಕ್ಟರ್ ತಿಮ್ಮಪ್ಪನವರು ಬಸಲಿಂಗನಿಗೆ ಹೇಳ್ತಾರೆ. ಇಲ್ಲಿ ನೋಡಿ, ಎಂಬ ಡಾಕ್ಟರ್ ತಿಮ್ಮಪ್ಪನವರ ಮಾತು ಏನನ್ನು ಧ್ವನಿಸುತ್ತದೆ, ಈ ಒಂದು ಮಾತುಗಳಲ್ಲಿ ಏನು ಅರ್ಥ ಇದೆ ಅನ್ನೋದನ್ನು. ಹೌದಾ? ಬಸಲಿಂಗನಿಗೆ ಏನು ಹೇಳ್ತಾರೆ ಇದರಲ್ಲಿ ಅಂತೇಳಿ.
ಒಂದನೇದು ವೈದ್ಯರ ಸಲಹೆ ಮತ್ತು ಎಚ್ಚರಿಕೆ, ಎರಡನೇದು ರೋಗಿಯ ಬಗ್ಗೆ ಅಸಡ್ಡೆ, ವೈದ್ಯರ ಉಡಾಫೆ ಮಾತು, ಇಲ್ಲಿ ನಾಲ್ಕನೇದು ಅಪರೂಪದ ಶಸ್ತ್ರಚಿಕಿತ್ಸೆ. ಹೌದಾ? ಇಲ್ಲಿ ಒಂದು ರೋಗಿ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಕ್ಕಂಥ ಡಾಕ್ಟರ್ ತಿಮ್ಮಪ್ಪನವರು ಇಲ್ಲಿ ಹೇಳುವಂಥ ಮಾತಿದು. ಹೌದಾ? ಅದಕ್ಕಾಗಿ ಇದು ಬಹಳ ಈಸಿಯಾಗಿರ್ತಕ್ಕಂಥದ್ದು. ಉತ್ತರ ನಿಮ್ಗೆ ಗೊತ್ತಾಗ್ತದೆ. ಒಂದನೇದು ವೈದ್ಯರ ಸಲಹೆ ಮತ್ತು ಎಚ್ಚರಿಕೆ. ಹೌದಾ? ಅಂದರೆ ನೀನು ಏನಾದ್ರು ನೀರು ಸೋಂಕಿಸ್ಕೊಂಡ್ರೆ ನಿಂಗೆ ಸಮಸ್ಯೆ ಆಗ್ತದೆ ಅನ್ನುವಂಥ ಒಂದು, ಹೌದಾ, ಇಲ್ಲಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ ಮತ್ತು ಸಲಹೆಯನ್ನು ಕೂಡ ಕೊಡ್ತಾರೆ. ಅದಕ್ಕೋಸ್ಕರವಾಗಿ ಇದು ಒಂದನೇ ಆಪ್ಷನ್ ರೈಟ್ ಆಗ್ತದೆ. ರೋಗಿ ಬಗ್ಗೆ ಅಸಡ್ಡೆನೂ ಕೂಡ ಅಲ್ಲ, ವೈದ್ಯರ ಉಡಾಫೆ ಮಾತು ಅಲ್ಲ, ಅಪರೂಪದ ಶಸ್ತ್ರಚಿಕಿತ್ಸೆಯೂ ಕೂಡ ಅಲ್ಲ. ಅಂದರೆ ಇದು ವೈದ್ಯರು ಅಂದರೆ ಈ ಡಾಕ್ಟರ್ ತಿಮ್ಮಪ್ಪ ಈ ಒಂದು ಬಸಲಿಂಗನ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕಾಳಜಿ ಇದು. ಹೌದಾ? ಆಮೇಲೆ ಇನ್ನು ಮತ್ತೆ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ನೋಡಿ ತಾವು ಗಮನಿಸ್ಬೋದು. ಇಲ್ಲಿ ಇದಕ್ಕೆ ಆಪರೇಷನ್ ಬೇಕಿಲ್ಲ, ಆ ಡಾಕ್ಟರ್ ತಿಮ್ಮಪ್ಪನಿಗೆ ಬುದ್ಧಿ ಇಲ್ಲ, ಅದಕ್ಕೆ ಆಪರೇಷನ್ ಮಾಡಿದ್ದಾರೆ. ಈ ಒಂದು ಮಾತನ್ನು ಬೇರೆ ಡಾಕ್ಟರ್ಗಳು ಹೇಳ್ತಾರೆ. ಅಂದರೆ ಒಂದನೇ ಕಣ್ಣ ಅವನು ಅಂದರೆ ನೀರು ಹಚ್ಚಿ ಅವನು ಸಮಸ್ಯೆ ಮಾಡಿಕೊಂಡಾಗ, ಎರಡನೇ ಬಲಗಣ್ಣಿನಲ್ಲಿ ನೋವು ಕಾಣಿಸ್ಕೊಂಡಾಗ ಬೇರೆ ಡಾಕ್ಟರ್ ಕಡೆ ಹೋಗ್ತಾನಲ್ಲ, ಆ ಸಮಯದಲ್ಲಿ ಬೇರೆ ಡಾಕ್ಟರ್ಗಳು ಈ ಒಂದು ಬಸಲಿಂಗನಿಗೆ ಹೇಳ್ತಾರೆ ಈ ಮಾತನ್ನು. ಎಂಬ ವೈದ್ಯರ ಮಾತು ಏನನ್ನು ಧ್ವನಿಸುತ್ತದೆ ಅಂತೇಳಿ. ಹೌದಾ? ಈ ಒಂದು ಮಾತುಗಳಲ್ಲಿ ಏನಿದೆ ಅರ್ಥ, ಅವರು ಯಾವ ರೀತಿಯಾಗಿ ಮಾತಾಡ್ತಾರೆ ಇದರ ಅರ್ಥ ಇಲ್ಲಿ ಪ್ರಶ್ನೆ ಉತ್ತರ ಕೊಟ್ಟಿದ್ದಾರೆ ನೋಡಿ. ಒಂದನೇದು ಡಾಕ್ಟರ್ ತಿಮ್ಮಪ್ಪನ ಬಗ್ಗೆ ಗೌರವ, ಡಾಕ್ಟರ್ ತಿಮ್ಮಪ್ಪನ ಬಗ್ಗೆ ಅಸಹನೆ, ಬಸಲಿಂಗನಿಗೆ ಧೈರ್ಯ ತುಂಬುವುದು, ವೈದ್ಯರಲ್ಲಿನ ಅಹಂಕಾರ. ಇಲ್ಲಿ ನೋಡಿ, ಈ ಒಬ್ಬ ಡಾಕ್ಟರ್ ಬಗ್ಗೆ ಅವನು ಒಳ್ಳೆಯದನ್ನು ಮಾಡಿದರೂ ಕೂಡ ಅವನ ಬಗ್ಗೆ ಅವರು ಕೆಟ್ಟದ್ದಾಗಿ ಮಾತಾಡ್ತಾರೆ ಅಂತಂದರೆ ಬೇರೆ ಡಾಕ್ಟರ್ಗಳು, ಅದು ಏನು ಅಂತಂದರೆ ವೈದ್ಯರಲ್ಲಿನ ಅಹಂಕಾರ. ಹಾಗೆ ಮಾತಾಡಬಾರ್ದು ಯಾವಾಗಲೂ ಕೂಡ. ಅಲ್ಲಿ ಹೇಳಬೇಕಾಗಿತ್ತು ಯಾರಿಗೆ, ಬಸಲಿಂಗನಿಗೆ, ನೀನು ಆ ಥರನಾಗಿ ಮಾಡಬಾರ್ದಾಗಿತ್ತು, ಅವ್ರು ಕರೆಕ್ಟ್ ಮಾಡಿದ್ದಾರೆ ಅಂತೇಳಿ ಹೇಳಬೇಕಾಗಿತ್ತು, ಒಳ್ಳೆಯದನ್ನು ಹೇಳಬೇಕು. ಹೌದಾ? ಇಲ್ಲಿ ರೋಗಿ ತಪ್ಪು ಮಾಡಿದರೂ ಕೂಡ ಒಬ್ಬ ಡಾಕ್ಟರ್ ಸರಿಯಾಗಿರ್ತಕ್ಕಂಥದ್ದನ್ನು, ಒಬ್ಬ ಡಾಕ್ಟರ್ ಆಗಿರ್ತಕ್ಕಂಥವನ ಅವನು ಯಾವಾಗಲೂ ಕೂಡ ಕೇವಲವಾಗಿ ಮಾತಾಡಬಾರ್ದು. ಇದು ವೈದ್ಯರಲ್ಲಿನ ಅಹಂಕಾರ. ಹೌದಾ? ಇಲ್ಲಿ ಬಸಲಿಂಗನಿಗೆ ಧೈರ್ಯ ತುಂಬುವುದು ಅಂತ ನೀವು ಅನ್ಕೋಬೋದು, ಇದಾಗೋದಿಲ್ಲ. ಯಾಕಂದರೆ ಬಸಲಿಂಗನಿಗೆ ಧೈರ್ಯ ತುಂಬುವುದು ಅಂತಂದರೆ ಈ ಡಾಕ್ಟರ್ಗಳು ನೀಡಿರ್ತಕ್ಕಂಥ ಸಲಹೆ ಕರೆಕ್ಟ್ ಆಗಬೇಕಾಗಿತ್ತು, ಅವರು ಕರೆಕ್ಟಾಗಿ ಕೊಟ್ಟಿಲ್ಲ. ಹೌದಾ? ಮತ್ತು ಅವರಿಂದಲೂ ಕೂಡ ಇದು ಬಲಗಣ್ಣು ನೋವು ಕಡಿಮೆನೂ ಆಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಅವರ ವೈದ್ಯರಲ್ಲಿನ ಅಹಂಕಾರ ಆಗ್ತದೆ. ನೆಕ್ಸ್ಟ್ ನೋಡಿ, ನಮ್ಮ ವೈದ್ಯ ಲೋಕ ಬಲ್ಲ ಅತ್ಯಂತ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರ್ ತಿಮ್ಮಪ್ಪ. ಈ ಕಣ್ಣಿನ ರೋಗ ಅವರ ವಲಯಕ್ಕೆ ಸೇರಿದ್ದು, ನೀನು ಅವರನ್ನು ನೋಡಿದರೆ ಮಾತ್ರ ಇರುವ ಒಂದು ಕಣ್ಣು ಉಳಿಯುತ್ತೆ ಎಂಬ ಡಾಕ್ಟರ್ ಚಂದ್ರಪ್ಪನವರ ಮಾತು ಈ ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ ಅಂತೇಳಿ. ಡಾಕ್ಟರ್ ಚಂದ್ರಪ್ಪ ಏನಿದಾರಲ್ಲ, ಅವನ ಕಡೆಗೆ ಹೋದಾಗ ಇಲ್ಲಿ ಅವರು ಈ ಒಂದು ತಿಮ್ಮಪ್ಪನ ಬಗ್ಗೆ ಏನು ಮಾತು ಹೇಳ್ತಾರೆ ನೋಡಿ. ಡಾಕ್ಟರ್ ತಿಮ್ಮಪ್ಪನವರಿಗೆ ಜ್ಞಾನ ಇಲ್ಲ, ಡಾಕ್ಟರ್ ತಿಮ್ಮಪ್ಪನವರ ಕಾರ್ಯವೈಖರಿ ಬಗ್ಗೆ ಅಭಿಮಾನ, ಡಾಕ್ಟರ್ ತಿಮ್ಮಪ್ಪನಂಥವರ ಬಗ್ಗೆ ಅಸಹನೆ, ಬಸಲಿಂಗನ ಕಣ್ಣು ಉಳಿಯುವುದಿಲ್ಲ. ಈ ಒಂದು ಚಂದ್ರಪ್ಪನವರ ಮಾತಿನ ಇರ್ತಕ್ಕಂಥ ಅರ್ಥ ಏನು ಅಂತಂದರೆ, ನಮ್ಮ ವೈದ್ಯ ಲೋಕ ಬಲ್ಲ ಅತ್ಯಂತ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರ್ ತಿಮ್ಮಪ್ಪ. ಈ ಕಣ್ಣಿನ ರೋಗ ಅವರ ವಲಯಕ್ಕೆ ಸೇರಿದ್ದು, ನೀನು ಅವರನ್ನು ನೋಡಿದರೆ ಮಾತ್ರ ಇರುವ ಒಂದು ಕಣ್ಣು ಉಳಿತು ಅಂತಂದರೆ, ಇಲ್ಲಿ ಡಾಕ್ಟರ್ ತಿಮ್ಮಪ್ಪನವರ ಬಗ್ಗೆ ಅಂದ್ರೆ ಕಾರ್ಯ ಮತ್ತು ಕೆಲಸದ ಬಗ್ಗೆ ಚಂದ್ರಪ್ಪನವರಿಗೆ ಇರ್ತಕ್ಕಂಥ ಒಂದು ಅಭಿಮಾನ, ಅಂದರೆ ಅಷ್ಟು ಅವರು ಕರೆಕ್ಟಾಗಿದ್ದಾರೆ, ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಕಣ್ಣಿನ ಬಗ್ಗೆ ಯಾವುದೇ ಒಂದು ರೋಗ ಬಂದರೂ ಕೂಡ ಅವರು ನಿವಾರಣೆ ಮಾಡ್ತಾರೆ ಅಂತಕ್ಕಂಥ ಒಂದು ಅಭಿಮಾನ, ಅವರ ಕಾರ್ಯವೈಖರಿ ಬಗ್ಗೆ ಇರ್ತಕ್ಕಂಥ ಒಂದು ಕಾಳಜಿ, ಹೌದಾ? ಅದು ಒಂದು ಅರ್ಥ ಸೂಚಿಸೋದ್ರಿಂದ ಇಲ್ಲಿ ಎರಡನೇ ಆಪ್ಷನ್ ರೈಟ್ ಆಗ್ತದೆ. ಇಲ್ಲಿ ಒಂದನೇದು ಆಗೋದಿಲ್ಲ, ಆಮೇಲೆ ಮೂರನೇದ್ದು ಆಗೋದಿಲ್ಲ, ನಾಲ್ಕನೇದ್ದು ಕೂಡ ಆಗೋದಿಲ್ಲ. ಸರಿಯಾಗಿರ್ತಕ್ಕಂಥ ಉತ್ತರ ಡಾಕ್ಟರ್ ತಿಮ್ಮಪ್ಪನವರ ಕಾರ್ಯವೈಖರಿ ಬಗ್ಗೆ ಅಭಿಮಾನ, ಅಂದರೆ ಚಂದ್ರಪ್ಪನವರಿಗೆ ಬಹಳ ಅಭಿಮಾನ ಇರ್ತದೆ ಅವರ ಕಾರ್ಯದಕ್ಷತೆ ಬಗ್ಗೆ ಅಂತೇಳಿ. ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳು ತಮಗೆ ಬರ್ತಾವೆ. ಇನ್ನು ನಾನು ನೆಕ್ಸ್ಟ್ ಮುಂದಿನ ಗದ್ಯ ಭಾಗದಲ್ಲಿ ಬರ್ತಕ್ಕಂತಹ ಒಂದು ಈ ಎಲ್ಲ ಹಾಟ್ಸ್ ಕ್ವಶನ್ಗಳ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಒಂದು ಅಂದರೆ ನಂತರ ಗದ್ಯ ಪಾಠದ ಮೇಲೆ ನಾನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.